ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಶ್ರೀರಾಮ್ is best ಎಂದು ಜಗಳ ಮಾಡ್ತಿದ್ದ ಪುಟಾಣಿಗಳ ಮಧ್ಯೆ ಪುಟ್ಟ ಪುಟಾಣಿಯೊಬ್ಬ ರಾಮ ಅಲ್ಲ Ravana, Ravana is best and powerful ಎನ್ನುತ್ತಾ ಚಟಾಪಟಿ ನಡೆಸ್ತಿದ್ದ. ಸಿರಿ ಅಲ್ಲಿಗೆ ಓಡೋಡಿ ಬಂದ್ಲು. ಮಗನ ಈ ರೀತಿಯ ಜಗಳವೇನು ಹೊಸತಲ್ಲ ಅವಳಿಗೆ. ರಾವಣನ ದೊಡ್ಡ ಫ್ಯಾನ್ ಈ ಛೋಟಾ ರಾವಣ್ ಎನ್ಕೊಂಡವಳು ಕಿರಿನೋಟ ಬೀರಿ ನಿಂತಲ್ಲೇ ನಿಂತ್ಲು. ಅಮ್ಮ ಬಂದಿದ್ದು ಪುಟ್ಟ ಪುಟಾಣಿಗೆ ತಿಳಿಲಿಲ್ಲ. ತಿಳಿದ್ರೂ ಅವನ ಹಠಕ್ಕೆ ಜಗಳಕ್ಕೆ ಬ್ರೇಕ್ ನೀಡುವ ಒಳ್ಳೆ ಅಭ್ಯಾಸವೇನಿಲ್ಲ. ತಾನು ಹಿಡಿದ ಪಟ್ಟು ಬಿಡದ ಮೊಂಡು ಈ ಚೋಟು. ನೋಡಲು ರಸಗುಲ್ಲದಷ್ಟು ಸ್ವೀಟಾಗಿ ಕಾಣಿಸ್ತಾನೆ. ಆದರೆ ಮುಟ್ಟಿದ್ರೆ ಸಿಡಿಯುವ ಸಿಂಹದ ಮರಿ ಅಂತ ಹತ್ರ ಹೋದವ್ರಿಗೆ ಮಾತ್ರ ಗೊತ್ತು ಮಾಡಿಸ್ತಾನೆ. ಹೇಳಿ ಮಾಡಿಸಿದ ಹಾಗಿರುವ ಗುಳಿ ಕೆನ್ನೆ ಪೋರನಿಗೆ ಅದೆಷ್ಟು ಬೇಗ ಕೋಪ ಬರುತ್ತೋ. ಆಟಕ್ಕೂ ಸೈ ಪಾಠಕ್ಕೂ ಸೈ. ಅಜ್ಜನ ಪುಟ್ಟ ವೀರು, ಮಾಮನ ಸ್ವೀಟ್ ಚೋಟು, ಅಮ್ಮನ ಚೋಟ ರಾವಣ್. ಗಲ್ಲಿಯಲ್ಲಿರೋ ಎಲ್ಲರಿಗೂ ಅವನನ್ನ ನೋಡೋಕೆ ಮಾತಾಡ್ಸೋಕೆ ಆಸೆ. ಆದರೆ ಅವನು ಕೊಡುವ ಕೌಂಟರ್ಗೆ ಹೆದರಿ ಚಂದಮಾಮ ದೂರದಿಂದಲೇ ಚಂದ ಎನ್ನುವಂತೆ ದೂರ ಇರ್ತಾರೆ. ಈಗಲೇ ಮಿನಿ ಮಾನ್ಸ್ಟರ್ ಸ್ಟಾರ್ ಅಂತ ಫೇಮಸ್ ಆಗಿರೋನಿಗೆ ಹೀರೋಸ್ ಕಂಡ್ರೆ ಕಿರಿಕಿರಿ, ವಿಲನ್ಸ್ ಕಂಡ್ರೆ ಸಿಹಿ ಸಿಹಿ. ಅಮ್ಮ ಇಟ್ಟಿರುವ ಹೆಸರಿಗೆ ತಕ್ಕಂತೆ ಆಗಾಗ ಅವನ ವಿರಾಟ ರೂಪ ತೋರಿಸಿ ಅಮ್ಮನ ಬಳಿ ಬೈಸ್ಕೊಳ್ಳೋದೇ ಅವನ ಚಾಳಿ. ಎರಡಡಿ ಮೀರದ ಈ ನಾಲ್ಕು ವರ್ಷದ ಬಾಲಕನ ಹೆಸರೇ ವಿರಾಟ್. ಹುರುಳಿಕಾಳು ಹುರಿದಂತೆ ಒಳ್ಳೆ ಟೈಮಿಂಗ್ನಲ್ಲಿ ರೈಮಿಂಗ್ ಜೊತೆಗೆ ಮಾತಾಡುವವನಿಗಿನ್ನೂ ಗೊತ್ತಿಲ್ಲ ತನ್ನ ಅಸಲಿ ಹೆಸರು ಕೇವಲ ವಿರಾಟ್ ಅಲ್ಲ, ವಿರಾಟ್ ಸಿಂಹಾದ್ರಿ ಎಂದು. Ravan is best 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 ಎನ್ನುತ್ತಾ ಮತ್ತೊಬ್ಬ ಪುಟಾಣಿ ರಾವಣ್ is best ಅಂತ ಒಪ್ಕೋಸಿದ್ದು. ಇಲ್ಲ ಫೇಸ್ ನಾಳೆ ಟೀಚರ್ ಕಣ್ಣಿಗೆ ಕಂಡ್ರು ಮಿಸ್ ಆಗೈತೆ ಅಂತ ಅಟೆಂಡೆನ್ಸ್ ಆಬ್ಸೆಂಟ್ ಮಾರ್ಕ್ ಮಾಡೋ ಹಾಗೆ ಗುದ್ದು ಬಿಡ್ತೀನಿ ಎಂದ ರೋಷದಿಂದ ಚೋಟು. ಏನು ಗುದ್ಬಿಡ್ತೀಯಾ, ಬಾರೋ ನೋಡೋಣ ಬಾ ಎಂದು ಆ ಮತ್ತೋರ್ವ ಪುಟಾಣಿ ಕೂಡ ಕೆರಳಿ ಮುಂದೆ ಬಂದಾಗ ಸಿರಿಯೇ ಅಡ್ಡ ಬರಬೇಕಾಯ್ತು ಅವರನ್ನ ಬಿಡಿಸೋಕೆ. ಇಲ್ಲವೆಂದ್ರೆ ಮಗನು ಸೋಲೋದಿಲ್ಲವೆಂದು ಗೊತ್ತಿತ್ತಲ್ಲ ಅಲ್ವೇ. ಎದುರಿರುವವನ ಮೂಗು ಮುಕ್ಕು ಮಾಡುವ ಧೈರ್ಯವಂತ ಈ ಛೋಟಾ ರಾವಣ್ ಎಂದು ಹೆದರಿ, ವಿರಾಟ್ ಬಿಡೋ ಅವನನ್ನ ಬಿಡೋ ಎಂದು ಆವಾಜ್ ಹಾಕಿದ್ರು. ಮಮ್ಮ, ಇವನಿಗೆ ರಾವಣನ ಪರಿಚಯ ಮಾಡಿ ಬರ್ತೀನಿ, ನೀವು ಕೂಲಾಗಿ ಕೂತು ಕಿಟಕಿಯಿಂದ ಇಂಕಿ ನೋಡೋ ಕಲಾ ಆಂಟಿ ಹತ್ರ ಮಾತಾಡಿ, ಓಕೆ ಮಮ್ಮ ಎಂದು ತನ್ನ ಜಗಳ ಮುಂದುವರಿಸಿದ. ವಿರಾಟ್ ಬಿಡು ಬಿಡೋ, ನೀನು ವಯಸ್ಸಾದ ಮಕ್ಕಳು ಈ ರೀತಿ ರೌಡಿ ಥರ ಆಡ್ತಾರ ಬಿಡೋ ಎಂದು ಹೇಳಿ ಹೇಳಿ ಕಡೆಗೆ ತಡೆಯಲು ಮಗನನ್ನು ಹೊತ್ಕೊಂಡು ಬಂದು ಅಲ್ಲೇ ಇದ್ದ ಸಿಮೆಂಟ್ ಬೆಂಚ್ ಮೇಲೆ ನಿಲ್ಲಿಸಿದ್ಲು. ಆದರೂ ವಿರಾಟ್ ಮಾತ್ರ ಲೋ ಸಿದ್ದು ಬಚಾವಾದೆ ಅಂತ ಶಾರ್ಟ್ ಬ್ರೇಕ್ ತಗೋ, ಆಮೇಲೆ ನಾನು ನಿಂಗೆ ಲಾಂಗ್ ಬ್ರೇಕ್ ಕೊಡ್ತೀನಿ ಎಂದು ಹೆದರಿಸುವ ಹಾಗೆ ಹೇಳೋದು ನೋಡಿದ ಸಿರಿ, ಅತಿ ಆಯಿತು ನಿಂದು ವಿರಾಟ್, ಯಾವಾಗಲೂ ಜಗಳ ಮಾಡ್ಕೊಳ್ಳೋದೇ ಆಯಿತು, ಹೀಗೆ ಮಾಡ್ತಾ ಇರು, ವಟಾರದಲ್ಲಿರೋ ಬಾವಿಗೆ ಹೆತ್ ಬಿಸಾಕ್ತೀನಿ ನಿನ್ನ ಎಂದು ಗದರಿದ್ಲು. ಅವನ ತುಂಡು ಕೆನ್ನೆಯನ್ನು ಮತ್ತಷ್ಟು ಊದಿಸಿಕೊಂಡು, ಬಾವಿಗೆ ನೀವು ಬಿಸಾಕೋವರೆಗೂ ನಾನು ಕ್ಯಾಡ್ಬರಿ ತಿನ್ಕೊಂಡು ಟೈಮ್ ವೇಸ್ಟ್ ಮಾಡಲ್ಲ ಮಮ್ಮ ಎಂದ. ಮತ್ತೆ ಏನು ಮಾಡ್ತೀಯೋ, ಸ್ಪೈಡರ್ ಮ್ಯಾನ್ ಥರ ಹಾರ್ಕೊಂಡು ಹೋಗ್ತೀಯಾ, ಅತಿ ಆಯಿತು ನಿಂದು ಎಂದು ಬೈಯುವಾಗ, ಹೇಳಿ ಅಂತೆ ಅವನಿಗೆ Rama is best, Ravana is bad ಅಂತ ಎಂದು ಮತ್ತೊಂದು ಪುಟಾಣಿ ಹೇಳುವಾಗ, ಮಮ್ಮ ಇದ್ದಾರೆ ಅಂತ ಅತಿ ಮಾತಾಡಬೇಡ್ವೋ, ಆಮೇಲೆ ಒಂದು ಕೈ ನೋಡ್ಕೊಳ್ತೀನಿ ವಿರಾಟ್ the mini monster ಎಂದು ನಕ್ಕು ಮುಷ್ಟಿ ತೋರಿ ಸಿರಿ ಕಣ್ಣು ಕೆಂಪಿ ಮಾಡಿಕೊಳ್ಳುವುದು ಕಂಡು ಕೈ ಇಳಿಸಿ ಗುಳಿ ಕೆನ್ನೆ ತೋರ್ತಾ, ಮೊಮ್ಮ ರಾಮ ಯಾಕೆ ಬೆಸ್ಟ್ ಮೊಮ್ಮ ಎಂದು ಪ್ರಶ್ನೆ ಮಾಡಿದ ಮುದ್ದಾಗಿ. ರಾಮ ಯಾವತ್ತೂ ಯಾರಿಗೂ ನೋಯಿಸಿಲ್ಲ ಅದಕ್ಕೆ ಎಂದ್ಲು. ಸೀತೆಗೆ ನೋಯಿಸಿದ್ರು ಅಲ್ವಾ ಮಮ್ಮ ಎಂದು ಪ್ರಶ್ನೆ ಮಾಡ್ದ. ಸೀತೆನ ಎಲ್ಲಿ ನೋಯಿಸಿದ್ದು ರಾಮ ಎಂದು ಸಿರಿ ಕೇಳುವಾಗ, ಜಿಂಕೆ ತರೋಕೆ ಹೋದ್ರಲ್ವಾ ಆಗ ಎಂದ. ಸೀತೆ ಕೇಳಿ ಜಿಂಕೆ ತರೋಕ್ ತಾನೇ ಹೋದ ರಾಮ ಎಂದ್ಲು. ಮಮ್ಮ ಗುಗ್ಗು ಮಮ್ಮ ಎಂದು ನಕ್ಕವನು, ಸೀತೆ ಏನೋ ಬಾಯಿಗೆ ಬಂದಿದ್ದು ಕೇಳಿದ್ರು ಅಂತ ಬುದ್ಧಿ ಇಲ್ಲದೆ ಜಿಂಕೆ ತರೋಕೆ ಹೋದ್ರು ನಿಮ್ಮ ರಾಮ, ಯಾವಾಗ ಏನು ತರಬೇಕು ಏನು ಕೊಡಬೇಕು ಅಂತ ಚೂರು ಗೊತ್ತಿಲ್ಲ ನಿಮ್ಮ ರಾಮಗೆ, ಅದಕ್ಕೆ ರಾವಣ is best ಎಂದನು ಕೂದಲಲ್ಲಿ ಕೈಯಾಡಿಸ್ದ. ಅವನ ಉತ್ತರಕ್ಕೆ ಸಿರಿ ತತ್ತರಿಸಿದ್ಲು. ವಿರಾಟ್ ಎಂದು ಕೋಪಗೊಂಡಂತೆ ರಾಗ ತೆರೆದಾಗ, ರಾಮ ಕಾಡಲ್ಲಿ ರೆಸ್ಟ್ ಮಾಡೋದು ಬಿಟ್ಟು ರಿಸ್ಕ್ ತಗೊಂಡಿದ್ದಕ್ಕೆ ಸೀತೆ ಫೋರ್ಟೀನ್ ಇಯರ್ಸ್ ಬೇಜಾರಾಗಿತ್ತು ಅಲ್ವಾ ಮಮ್ಮ? ರಾಮ ಸೀತೆನ ಕೂಡ ಜೊತೆಗೆ ಕರ್ಕೊಂಡು ಹೋಗಿದ್ರೆ ಪ್ರಾಬ್ಲಮ್ ಬರ್ತಾನೇ ಇರಲಿಲ್ಲ. ಸೊ ನಿಮ್ಮ ರಾಮಗೆ ಬುದ್ಧಿ ಇಲ್ಲ ಅಂತಾಯ್ತು ಅಲ್ವಾ ಮಮ್ಮ ಎಂದ. ಯಾಕೋ ಅವಳಿಗೆ ಏನೋ ನೆನಪಾಯ್ತು. ಹಳೆ ಕೆಲ ಘಟನೆ ನೆನೆತು ಹೌದೆನ್ನುವ ಹಾಗೆ ತಲೆ ಆಡಿಸಿದ್ಲು. ಇನ್ನೂ ಆಕೆ ಆಲೋಚಿಸುವುದು ನೋಡಿ, ಮಮ್ಮ ಏನೋ ಹೇಳ್ತಾನೆ ಇಲ್ಲ ಅಂದರೆ I am the winner ಎನ್ನುತ್ತಾ ನಾಲ್ಗೆ ಹೊರಚಾಚಿ ಅಮ್ಮನನ್ನು ಅಣುಕಿಸಿ ನಕ್ಕ. ಸಿರಿಗೆ ಅವನನ್ನ ಮಾತಲ್ಲಿ ಸೋಲ್ಸೋದು ಕಷ್ಟವೆನಿಸಿ ವಿರಾಟ್ ಎಂದು ಮತ್ತೆ ರಾಗ ತೆರಿಬೇಕು. ಸಿಮೆಂಟ್ ಬೆಂಚಿಂದ ಕೆಳಗೆ ಹಾರಿ, ಮೊಮ್ಮ ಸೋತೆ ಅಂತ ಒಪ್ಕೊಳ್ಳಿ, ಮೊಮ್ಮ ಸೋತೆ ಅಂತ ಒಪ್ಕೊಳ್ಳಿ ಮೊಮ್ಮ, ಇಲ್ಲ ರಾವಣ ಬೆಸ್ಟ್ ಅಂತ ಹೇಳಿ ಎಂದು ಜೋರು ಜೋರಾಗಿ ಹೇಳ್ತಾ ಅಮ್ಮನನ್ನು ಜೂಟಾಟ ಆಡ್ಸೋಕೆ ಶುರು ಮಾಡಿದ ಚೋಟ ರಾವಣ್. ಅವಳು ಇವನ ಹಿಂದೆ ಸುತ್ತಿ ಸುತ್ತಿ ಸಾಕಾಗಿ ಕಳ್ಳ ರಾವಣನನ್ನ ಹಿಡಿಯಲು ಎಡವಿದ ಹಾಗೆ ನಾಟಕ ಮಾಡಲೇಬೇಕಾಯ್ತು. ಅಮ್ಮ ಎನ್ನುತ್ತಾ ಪಾದ ನೋಡ್ಕೊಳ್ತಾ ಕೂತವಳ ಬಳಿ ಓಡೋಡಿ ಬರುವ ಚೋಟು, ಮೊಮ್ಮ ಏನಾಯ್ತು ಮಮ್ಮ, ಜೋರಾಗಿ ಏಟಾಯ್ತಮ್ಮಮ್ಮ ಎಂದು ಕೇಳಿದ.
ಹೌದು, ತುಂಬ ಏಟಾಯ್ತು, ಹೋಗು, ನೀನು ಹೋಗಿ ರಾವಣ ಬೆಸ್ಟ್ ಅಂತ ಡಂಗುರ ಸಾರು ಹೋಗು ಎಂದು ಸಿರಿ ಸಿಟ್ಟು ಬೆರೆಸಿದ ಧ್ವನಿಯಲ್ಲಿ ಹೇಳುವಾಗ ಅಮ್ಮನ ಪಾದ ನೋಡಲು ಛೋಟಾ ರಾವಣ್ ಮೊಣಗಾಲಲ್ಲಿ ಕುಳಿತ. ಅಮ್ಮ ಎಂದರೆ ಪ್ರಾಣ ಪುಟಾಣಿಗೆ. ಅಮ್ಮನಿಗೆ ಸಣ್ಣ ನೋವಾದ್ರೂ ಸಹಿಸಲ್ಲ ಛೋಟಾ ರಾವಣ. ಇಷ್ಟು ಹೊತ್ತು ಅಪ್ಪರಿಸಿದ, ಈಗ ಮೊಮ್ಮ ಮೊಮ್ಮ ಅಂತ ಸಪ್ಪಗಾದ. ಮಗನಿಗೆ ತಾನಂದ್ರೆ ಎಷ್ಟು ಪ್ರೀತಿ ಅಂತ ಗೊತ್ತು ಅವಳಿಗೆ, ಆದರೂ ಕಾಡ್ತಿದ್ಲು. ಅವನ ಪುಟ್ಟ ಕೈ, ಪುಟ್ಟ ಬುದ್ಧಿ, ಪುಟ್ಟ ಹೃದಯದಿಂದ ಕಾಳಜಿ ಮಾಡುವ ಪರಿ ಬಹಳ ಇಷ್ಟ ಅವಳಿಗೆ. ಎಲ್ಲಿ ಅಬ್ಬು ಆಯ್ತು ಮಮ್ಮ ಎಂದು ನೋಡ್ತಿದ್ದವನ ಓರೆ ನೋಟದಲ್ಲಿ ನೋಡಿ, ಮುಟ್ಬೇಡ ಹೋಗು, ಮೊಮ್ಮಗಿಂತ ನಿಂಗೆ ರಾವಣ ಇಷ್ಟ ಅಲ್ವಾ ಎಂದ್ಲು. ಇಲ್ಲ ಮಮ್ಮ, ಮಮ್ಮ I love you ಮಮ್ಮ ಎಂದ. ಅದಾಗಲೇ ಅವನ ಮುಖ ಇಳಿದು ಹೋಗಿತ್ತು. ಅದನ್ನು ನೋಡಿ ಇನ್ನಷ್ಟು ಕಾಡಿಸೋದು ಬೇಡ ಅನಿಸಿ ಇಲ್ಲಿ ಪೆಟ್ಟಾಯ್ತು ಎಂದು ಹೆಬ್ಬೆಟ್ಟು ತೋರಿದ್ಲು. ಜಾಸ್ತಿ ನೋಯ್ತಿದ್ಯಾ ಮಮ್ಮ ಎಂದು ಪುಟ್ಟ ಕೈಯಲ್ಲಿ ಮುಟ್ಟುತ್ತಾ ತುಟಿ ಮರಚಿ ಬೇಜಾರಿಂದ ಕೇಳಿದ. ಪೆಟ್ಟು ಈ ಪುಟ್ಟ ರಾವಣನ ಹಿಡಿಯೋ ತನಕ ಇತ್ತು, ಈಗ ಮಾಯ ಆಯಿತು ಎಂದು ಮಗನನ್ನ ಅಪ್ಪಿ ಜೋರಾಗಿ ನಗ್ತಾ ಅವನಿಗೆ ಕಚಗುಳಿ ಇಟ್ಟು ತಾನು ನಕ್ಕಳು. ಮೊಮ್ಮ ನಿಮಗೆ ಏನೂ ಆಗಿಲ್ವಾ ಎಂದು ಕೇಳಿ ಅವಳು ಇಲ್ಲ ಎಂದಾಗ, ಏನಾದರೂ ಆಗಿರ್ಬೇಕಿತ್ತು, ಆಗಿರೋದು ಇದಕ್ಕೆ ದಸರಾ ಹಬ್ಬ ಎಂದು ನೆಲ ನೋಡ್ತಾ, ಏನೋ ಮಾಡ್ತಿದೆ ನೆಲಕ್ಕೆ ಎಂದು ಅಚ್ಚರಿಯ ಧ್ವನಿಯಲ್ಲಿ ಕೇಳಿದ್ಲು. ಎಲ್ಲ ಈ ಸ್ಟ್ರಾಬೆರಿ ನೆಲದಿಂದ ಆಯಿತು ಅಂತ ನಿಮ್ಮ ಸಾಫ್ಟ್ ಸ್ಕಿನ್ಗೆ ಗಾಯ ಮಾಡಿದ್ದೆ ಅಂತ ಇದಕ್ಕೆ ಪಾಠ ಕಲಿಸ್ತಾ ಇದ್ದೆ. ಪಾಟೀಲ್ ಭಯ್ಯ ಬಂದಾಗ ಹೇಳಿ ಇದ್ರ ಕೊಬ್ಬು ಕರಗಿಸ್ತಾ ಇದ್ದೆ, ಸ್ಮೂತ್ ಮಾಡಿ ಅಂತ ಹೇಳಿ ಎಂದು ದೊಡ್ಡ ಮನುಷ್ಯನ ಹಾಗೆ ಅವನನ್ನ ನೋಡಿ ಅಚ್ಚರಿಯ ಕಣ್ಣು ಬಿಡುವ ಸಿರಿ, ವಿರಾಟ್ ಅವರು ಓನರ್, ನಿನ್ನ ಮಾತು ಯಾಕೆ ಕೇಳಬೇಕು ಎಂದು ಮತ್ತೇನೋ ಹೇಳೋ ಮುನ್ನವೇ, ಓನರ್ ಆದರೂ ಬ್ರೋಕರ್ ಆದರೂ ನನಗೆ ಎಲ್ಲರೂ ಸೇಮ್ ಅಂತ ಗೊತ್ತಿಲ್ವ ಮಮ್ಮ, ನಾನು ಯಾರು ಈ area gang leader, mini monster, ನಾನು ಹೇಳಿದ ಮೇಲೆ ಮುಗೀತು ಎಂದು ಗುಳಿಕೆನ್ನೆ ತೋರಿ ಬೇರೆ ಯಾರನ್ನೋ ನೆನಪು ಮಾಡಿದ್ದ ಛೋಟಾ ರಾವಣ್. ಒಂದು ಕ್ಷಣ ಸಿರಿ ಕಣ್ಮುಂದೆ ಲಂಕಾಧಿಪತಿ ಬಂದ ಅನುಭವವಾಯಿತು. ಹಾಗೆ ಎದ್ದು ನಿಂತು ಕೋಪಗೊಳ್ಳುವ ಸಿರಿ, ಅತಿಯಾಗಿ ಮೂವಿ ತೋರಿಸ್ಬೇಡಿ ಅಂದ್ರೆ ಕೇಳಲ್ಲ ವಿದ್ಯುತ್ ನನ್ನ ಮಾತು. ಇವನಂತೂ ಪಕ್ಕ ಫಿಲಿಂ ಡೈಲಾಗ್ ಹೊಡಿತಾನೆ, ರೈಮ್ಸ್ ಹೇಳೋ ಬಾಯಲ್ಲಿ ರಂಗಭೂಮಿ ಡೈಲಾಗ್ ಹೇಳಿಸಿದ ಹಾಗೆ. ಎಲ್ಲಿ ಹೋಗುತ್ತೆ ಎಲ್ಲ ಲಂಕಾಧಿಪತಿ ಬುದ್ಧಿನೇ ಎಂದವಳು ತಕ್ಷಣ ಹಲ್ಲು ಕಚ್ಕೊಂಡು ಮಾತು ನುಂಗಿದ್ಲು. ಮಗನ್ ಮುಂದೆ ಅಸಲಿ ಲಂಕಾಧಿಪತಿ ಬಗ್ಗೆ ಹೇಳಿಲ್ವಲ್ಲ, ಗೊತ್ತಾರೆ ಪುಟ್ಟ ರಾವಣ ಆ ದೊಡ್ಡ ರಾವಣನ ತೋರ್ಸು ಅಂದ್ರೆ ಕಷ್ಟ ಅಂತ ಭಯ. ಮಮ್ಮ, ನೀವು ಯಾವಾಗಲೂ ಲಂಕಾಧಿಪತಿ ಅಂತೀರಲ್ಲ, ಯಾರದು? ಅವರು ರಾವಣ ತಾನೇ, ನೀವು ಯಾಕೆ ರಾವಣ ಅನ್ನಲ್ಲ ಲಂಕಾಧಿಪತಿ ಅನ್ನೋದು ಎಂದು ಪ್ರಶ್ನೆ ಶುರು ಮಾಡಿದ. ಅದು ನನಗೆ ಎಂದು ಮತ್ತೇನೋ ಐಸು ಎಂದು ಕರೆಯುವ ಅವಳ ಸ್ನೇಹಿತೆ ರಮ್ಯಾ ಧ್ವನಿ ಕೇಳಿತ್ತು. ಅವಳ ಕಡೆ ನೋಡಿ, ರಮ್ಯಾ ಬಂದ್ಬಿಟ್ಟ, ಬಾಬಾ ಈ ಚೋಟ ರಾವಣ್ ಕಾಟಕ್ಕೆ ಟೈಮ್ ಹೋಗಿದ್ದು ಗೊತ್ತೇ ಆಗಿಲ್ಲ ಎಂದು ಸಿರಿ ಹೇಳುವಾಗ, hello mini monster sir, good morning ಎನ್ನುತ್ತಾ ಅವನ ಬಳಿ ಬಂದು ಕೆನ್ನೆ ಹಿಂಡಿದ್ಲು ರಮ್ಯಾ. ಗುಡ್ ಮಾರ್ನಿಂಗ್ ರಮ್ಮಿ ಎಂದು ಸ್ಮೈಲ್ ಮಾಡಿ ಹೇಳುವ ಚೋಟು ಗುಳಿ ಕೆನ್ನೆಯಲ್ಲಿ ನಗಲು, ರಮ್ಯಾ ಅಕ್ಕ ಅನ್ನು ಅಂತ ಎಷ್ಟು ಸತಿ ಹೇಳಬೇಕು ನಿಂಗೆ, ಅಧಿಕ ಪ್ರಸಂಗಿ ಎಂದು ಸಿಟ್ಟಾದಳು ಸಿರಿ. ಆದರೆ ರಮ್ಯಾಗೆ ಚೋಟು ಹೀಗೆ ಮಾತಾಡುವುದು ಬಲು ಇಷ್ಟ. ಹೈಸು, ಇವನು ಹೀಗೆ ಮಾತಾಡಲಿ, ನೀನು ಬದಲಾಯಿಸಬೇಡ. ಇವನು ಎಷ್ಟೇ ಆದರೂ ಚೋಟ ರಾವಣ್, ಅದೇ ಗತ್ತು ಇರಲೇ ಬಿಡು. ರೆಡಿ ಮಾಡು ಸ್ಕೂಲ್ಗೆ, ಬೇಗ ನಡಿ ಎಂದು ಪುಟಾಣಿನ ಎತ್ಕೊಂಡು ಮನೆಗೆ ಬಂದ್ಲು ರಮ್ಯಾ. ಅವನಿಗೆ ಸಿಕ್ಕಾಪಟ್ಟೆ ಹುಡುಗಿ ಫ್ಯಾನ್ಸ್ ಇದ್ದಾರಪ್ಪ ಈಗಲೇ, ಅದರಲ್ಲಿ ರಮ್ಯಾ ಕೂಡ ಒಬ್ಳು. ಅವನಿಗೆ ಕೆಂಪು ನಿಕ್ಕರ್ ಹಾಗೂ ಬಿಳಿ ಶರ್ಟ್ ಹಾಕಿ ಟೈ ಬೆಲ್ಟ್ ಸಾಕ್ಸ್ ಶೂಸ್ ಎಲ್ಲ ಹಾಕಿ ಕೂದಲು ಬಾಚಿ ಮುದ್ದಾಗಿ ಶಾಲೆಗೆ ತಯಾರು ಮಾಡಿದ ಸಿರಿ, ಮಧ್ಯಾಹ್ನ ಸ್ಕೂಲ್ ಹತ್ರನೇ ಇರು ವಿರಾಟ್, ನಾನು ಬಂದು ಕರ್ಕೊಂಡು ಬರ್ತೀನಿ. ಎಲ್ಲೋ ಗ್ಯಾಂಗ್ ಲೀಡರ್ ಅಂತ ತೋರಿಸ್ಕೊಳ್ಳುವ ಹುಡುಗಾಟ ಬೇಡ, ಎಲ್ಲಾದರೂ ಗಿಡ್ಗ ಮಾಡ್ಕೋಬೇಕಲ್ಲ ಈ ಸಲ, ನಿನ್ನ ಬಾವಿಗೆಸೆಯೋದೆ ಎಂದು ಹೇಳ್ತಾ ಸ್ನ್ಯಾಕ್ಸ್ ಬಾಕ್ಸ್ ಹಿಡಿದು ವಿದ್ಯುತ್ ಕೈಗೆ ಕೊಟ್ಟು, ಜ್ಯೂತ್ ಇವನ್ ತರಲೆ ಮಾಡಿದ್ರೆ ಒಂದು ಬಾರ್ಸು, ಕೇಳಿದ ಅಂತ ಇರೋ ಬರೋದೆಲ್ಲ ಕೊಡಿಸ್ಬೇಡ, ಸಿನಿಮಾ ತೋರಿಸ್ಬೇಡ ಇವನಿಗೆ, ಬರೀ ರೈಮಿಂಗ್ ಮಾತುಗಳೇ ಎಂದು ಎಚ್ಚರಿಕೆ ಕೊಟ್ಟಾಗ, ಭಾವ ಏನು ಸುಮ್ಮನೆನಾ, ಎಲ್ಲ ಅವರಂಗೆ ಎಂದು ಗೊಣಗಿದ ವಿದ್ಯುತ್. ಸಿರಿ ಏನು ಎಂದು ಕೇಳಿದಾಗ ಸರಿ ಅಕ್ಕ ಎಂದ. ಸರಿ ಅಂತ ಇರುವ ಮಾಮನನ್ನ ಗುರಾಯಿಸುವ ಚೋಟು, ಏನ್ ಮಾಮ ಸರಿನಾ ಎನ್ನುವಂತೆ ಹುಬ್ಬು ಹಾರಿಸಿದಾಗ, ನನ್ನ ಚೋಟುಗೆ ಇಲ್ಲ ಅಂತೀನಾ, ನೋವೇ ಎನ್ನುವಂತೆ ಕಣ್ ಹೊಡೆದ ವಿದ್ಯುತ್. ವಿರಾಟ್, ಮಾಮನ್ ಬಳಿ ಜಾಸ್ತಿ ಹಠ ಮಾಡಬಾರ್ದು ಓಕೆ ಎಂದು ಬುದ್ಧಿ ಹೇಳ್ತಾ ತಿಂಡಿ ಮಾಡಿಸಿದ್ಲು. ಅಮ್ಮನ ಮುಂದೆ ಓಕೆ ಮಮ್ಮ ಎನ್ನುವ ರೇಂಜಿಗೆ ಸುಮ್ಮನಿದ್ದ ಚೋಟು. ಆಗ ಮೊಮ್ಮಗನಿಗಾಗಿ ಚಾಕ್ಲೇಟ್ ತರುವ ತಾತ ರಮಣಕಾಂತ್, ವೀರು ಪುಟ್ಟ ಸ್ಕೂಲ್ಗೆ ಹೊರಟಿದ್ದೆ, ತಗೋ ಮುದ್ದು ಬಂಗಾರ, ತಾತ ನಿಂಗೆ ಚಾಕಿ ತಂದಿದ್ದಾರೆ ಎಂದು ಚಾಕ್ಲೇಟ್ ಕೊಟ್ಟಾಗ, ಅಬ್ಬ ದಿನ ಯಾಕೆ ಕೊಡ್ತೀರಾ, ಈ ಸುಬ್ಬನಿಗೆ ಕೊಲೆಸ್ಟ್ರಾಲ್ ಈಗಲೇ ಜಾಸ್ತಿ ಇದೆ, ಇದು ಬೇರೆನಾ ಎನ್ನುವ ಮಗಳ ಮಾತಿಗೆ, ಕೋ ಹೀರೋ ಒಬ್ಬ ಮೊಮ್ಮಗನಿಗೆ ಚಾಕ್ಲೇಟ್ ಕೂಡ ಕೊಡಬೇಡ ಅಂತ್ಯ ಮಗಳೇ ಎಂದು ಮೊಮ್ಮಗನ ಜೇಬಿಗೆ ಮೆತ್ತಗೆ ಇನ್ನಷ್ಟು ಚಾಕಿ ಸೇರಿಸಿ, ಬಂಗಾರ ಮುದ್ದು ಬಂಗಾರ ಪುಟ್ಟ ರಾವಣ ಎಂದು ಕೆನ್ನೆಗೆ ಮುತ್ತು ಕೊಟ್ರೆ, ತಾತ I love you, ನಾಳೆ ಬೇರೆ ಫ್ಲೇವರ್ ತಗೊಂಡು ಬನ್ನಿ ಓಕೆನಾ ಎಂದು ಅವನು ಮುತ್ತು ಕೊಟ್ಟ. ಅಪ್ಪ, ಇವನನ್ನ ರಾವಣ ಅಂತ ಕರಿಬೇಡಿ, ನೀವು ಆ ರೀತಿ ಕರೆದು ಕರೆದು ಇವನು ನಿಜವಾಗ್ಲೂ ರಾವಣ ಆಗ್ಬಿಟ್ಟಿದ್ದಾನೆ. ಕಲಿಯುಗಕ್ಕೆ ರಾವಣನ ಅವಶ್ಯಕತೆ ಇಲ್ಲ, ಈ ಪುಟ್ಟ ರಾವಣ ಈಗ ಚಂದ, ಆಮೇಲೆ ಇವನನ್ನ ಬಗ್ಸೋಕೆ ನಂಗಾಗಲ್ಲ ಅಷ್ಟೇ ಎಂದು ಸಿರಿ ಚಾಡಿ ಹೇಳಿದ್ರೆ, ಇವನಿಗೂ ಮುತ್ತು ಮಂಡೋದ್ರಿ ಸಿಗ್ತಾಳೆ ಬಿಡಮ್ಮ ಎಂದು ನಕ್ಕರು ರಮಣಕಾಂತ್. ಅಪ್ಪ ಎಂದು ಸಿರಿ ರಾಗ ತೆರೆದ್ರೆ, ತಾತ ಮಂಡೋದ್ರಿ ಯಾರು ಎಂದು ಕುತೂಹಲದಿಂದ ಕೇಳ್ತಾನೆ ಚೋಟು. ರಾವಣನ ಹೆಂಡತಿ ಕಣೋ ಎಂದು ರಮಣಕಾಂತ್ ಹೇಳುವಾಗ ಅರ್ಧಕ್ಕೆ ತಡೆಯುವ ಸಿರಿ, ಅಪ್ಪ ಇವನಿಗೀಗಲೇ ಅವೆಲ್ಲ ತಿಳಿಯೋ ಅವಶ್ಯಕತೆ ಇಲ್ಲ ಬಿಡಿ ಎಂದು, ಹೇ ತರ್ಲೆ ನಡಿ ಲೇಟಾಯ್ತು, ಜ್ಯೂತ್ ಈ ತರ್ಲೆ ತಿಮ್ಮನನ್ನ ಕರ್ಕೊಂಡು ನಡಿ, ಇಲ್ಲೇ ಇದ್ರೆ ವಿಲನ್ ಟೂ ಸಿನಿಮಾ ತೋರ್ಸುತ್ತೆ ಎಂದೇಳಿ ಕಳುಹಿಸುವಾಗ ಮೊಮ್ಮ ಎಂದು ಬೆರಳಲ್ಲಿ ಹತ್ರ ಕರೆದ. ಹಾಗೆ ಹತ್ರ ಬಂದವಳ ಕೆನ್ನೆಗೆಲ್ಲ ಮುತ್ತಿಟ್ಟು, ಬಾಯ್ ಮಮ್ಮ, I miss you mamma ಲವ್ you ಮಮ್ಮ ಎಂದು ಟಾಟಾ ಮಾಡಿ ಹೋದನು ವಿರಾಟ್. ಅಪ್ಪ, ನಾನು ಬರ್ತೀನಿ, ಮಧ್ಯಾಹ್ನ ಊಟ ಮಾಡಿ ಎಂದು ರಮ್ಯಾ ಜೊತೆಗೆ ಹೊರಟಳು ಸಿರಿ. ಇದು ಐಸಿರಿ ರಮಣಕಾಂತರ ಪುಟ್ಟ ಕುಟುಂಬ. ಸದ್ಯಕ್ಕೆ ಛೋಟಾ ರಾವಣನ ಕಲರವ, ಅವನ ಆಟಗಳು, ತರ್ಲೆಗಳನ್ನು ನೋಡೋ ಸಮಯ. ಹಾಗಾದರೆ ನಮ್ಮ ಲಂಕಾಧಿಪತಿ ಮತ್ತು ಮಂಡೋದರಿ ಮತ್ತೆ ಹೇಗೆ ದೂರ ಆದರು, ಹೇಗೆ ಮತ್ತೆ ಎದುರು ಬದುರು ಆಗ್ತಾರೆ, ಹೇಗೆ ಪುಟ್ಟ ರಾವಣನಿಗೆ ಮಂಡೋದರಿ ಯಾರು ಅಂತ, ಲಂಕಾಧಿಪತಿ ಯಾರು ಅಂತ ತಿಳಿಯುತ್ತೆ ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.